ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷವಾದ ಹಣ್ಣಿನ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಅದು ಯಾವುದು ಎಂದರೆ ಡ್ರ್ಯಾಗನ್ ಫ್ರೂಟ್. ಈ ಹಣ್ಣಿನಲ್ಲಿ ಎಷ್ಟು ವಿಧಗಳಿವೆ, ಯಾವ ಟೈಪ್ ಡ್ರ್ಯಾಗನ್ ಫ್ರೂಟ್ ನಾವು ತಿನ್ನೋದು ಒಳ್ಳೆಯ, ಇದನ್ನು ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು, ಆಮೇಲೆ ಇದು ಎಲ್ಲಿ ಸಿಗುತ್ತೆ, ಇದನ್ನು ವಿಶೇಷವಾಗಿ ಡಯಾಬಿಟಿಸ್ ಇರೋರು, ಗರ್ಭಿಣಿಯರು ಇದನ್ನು ತಿನ್ನಬಹುದಾ, ಇದನ್ನು ಆಮೇಲೆ ಮನೆಯಲ್ಲಿ ಹೇಗೆ ಬೆಳೆಯೋದು, ಹೀಗೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ.
ಆರೋಗ್ಯ ಲಾಭಗಳು ಏನೇನು, ವಿಶೇಷವಾಗಿ
ಆದರೆ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಕೆಂಪು ಡ್ರ್ಯಾಗನ್ ಫ್ರೂಟ್ ಕಾಣಬಹುದು. ಡ್ರ್ಯಾಗನ್ ಫ್ರೂಟ್ ಮೂಲ ಸದರದ ಮೆಕ್ಸಿಕೋ ಅಥವಾ ಅಮೆರಿಕದಲ್ಲಿ ಇವತ್ತಿನ ಎಲ್ಲ ಕಡೆಗೂ ಇದನ್ನು ಬೆಳೆಯುತ್ತಿದ್ದಾರೆ. ಭಾರತದಲ್ಲೂ ಕೂಡ ಹಲವಾರು ಕಡೆ ಕಡೆ ಇದನ್ನು ಬೆಳೆಯುತ್ತಾರೆ. ಮಿಜೋರಾಂನಲ್ಲಿ ಇದನ್ನು ಡ್ರ್ಯಾಗನ್ ಫ್ರೂಟ್ ವಿಧಗಳು ನೋಡಬೇಕಾದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತಾರೆ. ಪ್ರಮುಖವಾಗಿ ನಾಲ್ಕು ರೀತಿಯ ಡ್ರ್ಯಾಗನ್ ಫ್ರೂಟ್ ಕಾಣಬಹುದು. ಒಂದು ಕೆಂಪು ಸಿಪ್ಪೆಯ ಕೆಂಪು ತೆರಳಿನ ಬಿಳಿ ತೆರಳಿನ ಡ್ರ್ಯಾಗನ್ ಫ್ರೂಟ್, ಎರಡನೆಯದು ಡ್ರ್ಯಾಗನ್ ಫ್ರೂಟ್ ಕೆಂಪು ಸಿಪ್ಪೆಯ ಕೆಂಪು ತೆರಳಿನ ಡ್ರ್ಯಾಗನ್ ಫ್ರೂಟ್, ಮೂರನೆಯದು ಡ್ರ್ಯಾಗನ್ ಫ್ರೂಟ್ ಹಳದಿ ಸಿಪ್ಪೆಯ ಬಿಳಿ ಡ್ರ್ಯಾಗನ್ ಫ್ರೂಟ್, ನಾಲ್ಕನೆಯದು ಕೆಂಪು ಸಿಪ್ಪೆಯ ಜೊತೆಗೆ ಪರ್ಪಲ್ ತಿರುಳಿನ ಹೊಂದಿರುವ ಡ್ರ್ಯಾಗನ್ ಫ್ರೂಟ್. ಇಷ್ಟೇ ಅಲ್ಲದೆ ನೀಲಿ ಬಣ್ಣದ ಡ್ರ್ಯಾಗನ್ ಫ್ರೂಟ್ ಬೆಳೆಯುತ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ಡ್ರ್ಯಾಗನ್ ಫ್ರೂಟ್ ಈ ಮಾರ್ಕೆಟ್ನಲ್ಲಿ ಸಾಕಷ್ಟು ಬರ್ತಾ ಇದೆ. ನೀವು ಇದನ್ನು ತಂದು ತಿನ್ನೋದ್ರಿಂದ ಹೇರಳವಾಗಿ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬಹುದು ನೋಡಿ. ಈ ರೀತಿ ಗಿಡಗಳನ್ನು ಮನೆಯಲ್ಲಿ ನೀವು ಕೂಡ ಹಚ್ಚಬಹುದು, ಆರ್ಗ್ಯಾನಿಕ್ವಾಗಿ ಹಚ್ಚಬಹುದು ನೋಡಿ ಒಂದು ಸಣ್ಣ ಪಾಟ್ನಿನಲ್ಲಿ. ಇವಾಗ ಗಿಡ ಹಚ್ಕೊಂಡು ಬಂದುಬಿಟ್ಟು ಯಾವ ಕಲರ್ದ ಡ್ರ್ಯಾಗನ್ ಫ್ರೂಟನ್ನು ತಿನ್ನೋದನ್ನು ನೋಡಿ ಫ್ರೆಂಡ್ಸ್. ನಾಲ್ಕು ಥರದ ಡ್ರ್ಯಾಗನ್ ಫ್ರೂಟನ್ನು ತೋರಿಸ್ತಾ ಇದ್ದೀನಿ. ಯಾವುದು ಅದರಲ್ಲಿ ತಿನ್ನಬೇಕಾದರೆ ಕೆಂಪು ತೆರಳಿನ ಡ್ರ್ಯಾಗನ್ ಫ್ರೂಟನ್ನು ತಿನ್ಬೋದು. ಇದರಲ್ಲಿ ಬಹಳಷ್ಟು ಆ್ಯಂಟಿ ಇರುತ್ತೆ. ಇದರಲ್ಲಿ ಕಣ್ಣುಗಳಿಗೆ, ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು ನೋಡಿ. ನಮ್ಮ ಸ್ಕಿನ್ಗಳಿಗೆ ಕೂಡ ಇವತ್ತಿನ ದಿನಗಳಲ್ಲಿ ನಮ್ಮ ಸ್ಕಿನ್ನನ್ನು ಸಹ ಇಳಿತಾ ಇಳಿತಾ ಬರ್ತಾ ಇದೆ ನೋಡಿ. ಇದನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು, ನಾಳಗಳಿಗೆ ಒಳ್ಳೆಯದು ನೋಡಿ. ಇದನ್ನು ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು, ದಿನಾಲಿ ತಿನ್ನುವುದರಿಂದ ಏನು ಉಪಯೋಗ, ನಾವು ಯಾವ ಟೈಮಲ್ಲಿ ತಿನ್ನಬೇಕು, ಬೆಳಗ್ಗಿನ ಟೈಮಲ್ಲಿ ತಿನ್ನಬೇಕು ನೋಡಿ. ತಿಂದರೆ ಭಾಳಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಇದರಲ್ಲಿ ನಾವು ಹೆಚ್ಚಿನ ಆರೋಗ್ಯವನ್ನು ಪಡ್ಕೊಳ್ಬಹುದು ನೋಡಿ ಫ್ರೆಂಡ್ಸ್. ಡೈರೆಕ್ಟಾಗಿ ನಾವು ಯಾವ ಹಣ್ಣು ಅದೇ ರೀತಿಯಾಗಿ ತಿನ್ಬೋದು ನೋಡಿ. ಇದನ್ನು ಬಾಳೆಹಣ್ಣಿನ ಜೊತೆಗೆ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು.
ಸಲಾಡ್ ಮಾಡ್ಕೊಂಡು ಕೂಡ ಕುಡಿಬೋದು, ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು ನೋಡಿ. ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದರಲ್ಲಿ ಭಾಳಷ್ಟು ಲಾಭಗಳಿವೆ ನೋಡಿ. ಈ ಹಣ್ಣು ಒಬ್ಬರು ಕೇಳ್ತಾರೆ, ಇದನ್ನು ಉಷ್ಣ ಅಥವಾ ಕೂಲ್ ತಂಪಿನ ಗುಣವನ್ನು ಹೊಂದಿದೆ.
ಶುಗರ್ ಇರೋರು ಕೂಡ ತಿನ್ಬೋದು ನೋಡಿ.
ಡಯಾಬಿಟಿಸ್ ಇರೋರು ಕೂಡ ತಿನ್ಬೋದು ಇದನ್ನು. ಅದರಲ್ಲಿ ಸಕ್ಕರೆ ಅಂಶವನ್ನು ಇರುತ್ತೆ, ಇರುವುದರಿಂದ ಏನೂ ತೊಂದರೆ ಆಗುವುದಿಲ್ಲ. ಈ ಡ್ರ್ಯಾಗನ್ ಫ್ರೂಟ್ನಲ್ಲಿ 9.7ರಷ್ಟು ಸಕ್ಕರೆ ಅಂಶವುಳ್ಳ ಈ ಹಣ್ಣು ಗರ್ಭಿಣಿಯವರು ತಿನ್ಬೋದಾ ಅಂತ ಕೇಳಿದರೆ, ಗರ್ಭಿಣಿಯವರು ತಿಂದರೆ ತುಂಬ ಒಳ್ಳೆಯದು ನೋಡಿ. ತಿನ್ಬೋದು, ಗರ್ಭಿಣಿಯರು ತಿನ್ಬೋದು, ತಿಂದರೆ ಬಹಳ ಒಳ್ಳೆಯದು ನೋಡಿ. ಇದರಲ್ಲಿ ವಿಟಮಿನ್ ಬಿ ಹೊಟ್ಟೆಯಲ್ಲಿರುವ ಮಗುವನ್ನು ಚೆನ್ನಾಗಿ ಬೆಳೆಯೋದಕ್ಕೆ, ಆರೋಗ್ಯವಾಗಿ ಇಡುವುದಕ್ಕೆ ಅನುಕೂಲವಾಗುತ್ತೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಹೇರಳವಾಗಿ ವಿಟಮಿನ್ C, B, B1, B2, B3 ಇರುತ್ತದೆ. ಜೊತೆಯಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್ ಇರುತ್ತೆ. ಇದರಲ್ಲಿ ನಿಯಸ್ ಇರುತ್ತೆ. ಈ ಡ್ರ್ಯಾಗನ್ ಫ್ರೂಟನ್ನು ತಿನ್ನುವುದರಿಂದ ಗರ್ಭಿಣಿ ಮಹಿಳೆಯರು ರೋಗ ನಿರೋಧಕ ಶಕ್ತಿಯನ್ನು, ಸ್ಟ್ರಾಂಗ್ ಸಿಸ್ಟಮನ್ನು ಬೆಳೆಸ್ಕೋಬೋದು. ಈ ಡ್ರ್ಯಾಗನ್ ಫ್ರೂಟನ್ನು ತಿನ್ನುವುದರಿಂದ ಬೇರೆ ಬೇರೆ ಆರೋಗ್ಯ ಲಾಭಗಳೇನು ತಿಳಿಯೋಣ ಬನ್ನಿ. ಈ ಫ್ರೂಟನ್ನು ನಾವು ಕ್ಯಾನ್ಸರ್ ಕೂಡ ತಡೆಗಟ್ಟಬಹುದು ನೋಡಿ.
ಫ್ರೆಂಡ್ಸ್.
ಇದನ್ನು ತಿನ್ನುವುದರಿಂದ ಕ್ಯಾನ್ಸರನ್ನು ಬರುವುದಿಲ್ಲ, ಕ್ಯಾನ್ಸರ್ ಕೂಡ ತಡೆಯುತ್ತದೆ.
ಈ ಫ್ರೂಟನ್ನು ಬಹಳಷ್ಟು ಒಳ್ಳೆಯದು ನೋಡಿ.
ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳೋದಕ್ಕೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ ನೋಡಿ. ಫೈಬರ್ ಅಂಶಗಳಿರುತ್ತೆ, ಹೃದಯಾಘಾತದಿಂದ ತಡೆಗಟ್ಟಲು ಹೆಲ್ಪ್ ಮಾಡುತ್ತೆ ನೋಡಿ. ರಕ್ತನಾಳಗಳಲ್ಲಿರುವ ಕೊಬ್ಬಿನ ಅಂಶಗಳನ್ನು ತೆಗೆಯುತ್ತೆ ನೋಡಿ. ಇದರ ಬೀಜಗಳು ಹೃದಯಾಘಾತಕ್ಕೆ ಬಹಳಷ್ಟು ಒಳ್ಳೆಯದು. ಇದರಲ್ಲಿ ಮೊದಲೇ ಹೇಳಿದಂತೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ. ಆಂಟಿ ಆಕ್ಸಿಡೆಂಟ್ ಕಲರ್ ಬೈಲಕ್ಕನ್.
ಬಾಜು ಇರುವ ಬೆಲ್ ಇರುತ್ತೆ ನೋಡಿ. ಇದನ್ನು ತಿನ್ನುವುದರಿಂದ ಶರೀರದಲ್ಲಿರುವ ಬಹಳಷ್ಟು ಅನುಕೂಲ ಆಗುತ್ತೆ ನೋಡಿ. ಮುಖದಲ್ಲಿರುವ ಯಂಗನ್ನು ತೋರಿಸಿಕೊಡುತ್ತೆ. ಇವತ್ತಿನ ದಿನಗಳಲ್ಲಿ ಮಾರಿ ಮೇಲೆ ಹುಣ್ಣುಗಳು ಎಲ್ಲ ಆಗುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ ನೋಡಿ.
ಈ ಥರ ಹೆಂಗೆ ಥರ ಆಗುತ್ತೆ ನೋಡಿ. ಈ ಹಣ್ಣುಗಳನ್ನು ತಿನ್ನುವುದರಿಂದ ಉಪಯೋಗಗಳನ್ನು ಮಾಡಿದೆ ನೋಡಿ ಫ್ರೆಂಡ್ಸ್.
ಸ್ಕಿಪ್
ಸ್ಕಿಪ್ ಮಾಡದೆ ಇದನ್ನು ನೀವು ಕೂಡ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು, ಸಲಾಡ್ ಥರ ಆದ್ರೂ ಭೀ ಮಾಡ್ಕೋಬೋದು. ನಮ್ಮ ಮೂಳೆಗಳು ಸ್ಟ್ರಾಂಗಾಗಿ ಬೆಳೆಸುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ನ ಫ್ರೆಶ್ ಮಾಡಿ. ಒಳ್ಳೆಯ ಒಳ್ಳೆಯ ವಿಡಿಯೋಗಳನ್ನು ಮುಂದೆ ಬರುತ್ತವೆ ನೋಡಿ. ಕಣ್ಣುಗಳು ಸಹ ಕ್ಲೀನಾಗಿರುತ್ತೆ ನೋಡಿ. ಈ ಗಿಡಗಳನ್ನು ಬಿಸಿಲಲ್ಲಿ ಬಹಳಷ್ಟು ಚೆನ್ನಾಗಿ ಬೆಳೆಯುತ್ತವೆ ನೋಡಿ. ಈ ಗಿಡವನ್ನು ಹಚ್ಚುವುದ ಹೇಗೆ ಹಚ್ಚಬೇಕು, ಎಷ್ಟು ಬೀಜಗಳನ್ನು ಸಾಕಷ್ಟಾಗಿ ಇಟ್ಕೋಬೇಕು ಅನ್ನೋ ಕಷ್ಟ ಇದೆ ನೋಡಿ. ತಾಳ್ಮೆ ಶಕ್ತಿಯನ್ನು ಕೂಡ ಇರಬೇಕು. ಇದನ್ನು ಬೀಜವನ್ನು ಈ ಥರ ತೊಗೊಂಡು ಒಂದು ಟಿಶ್ಯೂ ಪೇಪರ್ ಮೇಲೆ ಒಣಗಿಸಿ, ನೆರಳಲ್ಲಿ ಒಣಗಿಸ್ಬೇಕು. ಅದರಲ್ಲಿ ಹಾಕಿಟ್ಟು ಈ ಥರ ಬೀಜ ಮಾಡ್ಕೋಬೇಕು ನೋಡಿ. ಬೀಜ ಮಾಡಿಕೊಂಡು ಈಗ ಈ ಸಸಿಗಳನ್ನು ಒಂದು 3 ಫೀಟ್ 4 ಫೀಟ್ ಆದ್ಮೇಲೆ ಕಟ್ ಮಾಡ್ಕೊಂಡು ಬೇರೆ ಪಾಟ್ಗಳಲ್ಲಿ ನಾವು ಹಚ್ಬೋದು. ಈ ಥರ ನೋಡಿ. ಅದನ್ನು ಮಣ್ಣನ್ನು ಸಂಗ್ರಹಿಸಿಡಬೇಕು, ಗಾರ್ಡನ್ ಸಾಯಿಲನ್ನು. ಆಮೇಲೆ ಕಂಪೋಸ್ಟ್, ಮನೆಯಲ್ಲಿ ತರಕಾರಿಗಳನ್ನು ಉಳಿದಿರೋಂಥ ತರಕಾರಿಗಳನ್ನು ತೊಗೊಂಡು ಅದನ್ನು ಮಣ್ಣಲ್ಲಿ ಹಾಕಿಬಿಟ್ಟು ಒಂದು 6 ತಿಂಗಳು ಆದಮೇಲೆ ಈ ಥರ ಕಂಪೋಸ್ಟ್ ಆಗುತ್ತೆ ನೋಡಿ. ಮಣ್ಣನ್ನು ತಯಾರಾಗುತ್ತೆ ಸಾಯಿಲನ್ನು. ಆರ್ಗ್ಯಾನಿಕ್ ಅದರಲ್ಲಿ ಭಾಳಷ್ಟು ನೀವು ಮಾಡ್ಬೋದು. ಆರ್ಗ್ಯಾನಿಕ್ ಬಳಸಿ ಅಂತ ಹೇಳ್ತಾ ಇದ್ದೀನಿ ನಾನು. ನನಗೆ ತಿಳಿದಷ್ಟು ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಹಣ್ಣುಗಳನ್ನು ನೀವು ಕೂಡ ಬೆಳಿಬೋದು ಮನೆಯಲ್ಲಿ. ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಎಲ್ಲೋ ಎಲ್ಲೋ ಕಲರ್ದು. ಈ ರೀತಿ ಕಟ್ಟಬೇಕು ನೋಡ್ರಿ. ಒಂದೊಂದು ಕಟ್ಟಿಗೆ ಇಟ್ಟು ಆಜು ಬಾಜುವನ್ನು ಮನೆಯಲ್ಲಿ ಬೆಳೆಯೋಕೆ ಇದನ್ನು ಹೂವಿಗೆ ಒಂದಕ್ಕೊಂದು ಫ್ರೆಶ್ ಮಾಡಬೇಕು. ಸಾಕಷ್ಟು ಇದನ್ನು ಕಾಯಿಗಳನ್ನು ಆಗುತ್ತೆ ನೋಡಿ. ಈ ಥರ ವೈಟ್ ವೈಟ್ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ಹೂವನ್ನು ರಾತ್ರಿ ಬೆಳೆಯುತ್ತವೆ, ರಾತ್ರಿ ಬಿಡ್ತಾವೆ ನೋಡ್ರಿ ಈ ರೀತಿ. ಈ ಹಣ್ಣು ಎಲ್ಲದಕ್ಕೂ ತುಂಬ ಒಳ್ಳೆಯ ಮನೆ ಮದ್ದು ನೋಡಿ. ದಿನಾಲೂ ಕೂಡ ತಿನ್ಬೋದು ನೀವು. ನನಗಂತೂ ಭಾಳಷ್ಟು ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ. ಈ ಥರ ಫ್ರೆಶ್ ಮಾಡಬೇಕು ನೋಡಿ. ಒಂದಕ್ಕೊಂದು ಹೂವಿಗೆ ಜಾಸ್ತಿ ಈ ಥರ ಕಾಯಿ ಆಗುತ್ತೆ ನೋಡಿ. ದಿನಾಲೂ ಕೂಡ ನೀವು ತಿನ್ಬೋದು ನೋಡಿ. ನನಗಂತೂ ಭಾಳಷ್ಟು ಇಷ್ಟ ಆಯಿತು. ಇಷ್ಟ ಆದರೆ ನೀವು ಕೂಡ ಮಾಡಿ ತಿನ್ಬೋದು. ಜ್ಯೂಸ್ ಆಗಲಿ, ಸಲಾಡ್ ಆಗಲಿ, ಏನಾದರೂ ಮಾಡಿ ತಿನ್ಬೋದು ನೋಡಿ. ನಿಮ್ಗೆ ಇಷ್ಟ ಯಾವುದಿರ್ತದೆ ಅದು ಮಾಡಿ ತಿನ್ಬೋದು. ಇಷ್ಟೊತ್ತಕ ನನ್ನ ವಿಡಿಯೋ ನೋಡಿ. ಧನ್ಯವಾದಗಳು.